So ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ವಕೀಲರು ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ, ಬಾಲನ್ ಸರ್. ಇವಾಗ ಚಾರ್ಜ್ ಫ್ರೇಮ್ ಅಂತ ಹೇಳಿದ್ರೆ ಯಾವೆಲ್ಲ ಪ್ರೊಸೀಜರ್ಸ್ ಇರುತ್ತೆ, ಯಾವ ರೀತಿಯಾಗಿ ಯಾವೆಲ್ಲ ಆಯಾಮದಲ್ಲಿ ಪ್ರಶ್ನೆಗಳನ್ನ ಕೇಳಲಾಗತ್ತೆ ಅಂತ ಹೇಳ್ಬಿಟ್ಟು.
ನೋಡಿ, ಈಗ ಎಲ್ಲಾ ಅಫೆನ್ಸಸ್ ಇದೆ.
ಹ್ಮ್
Three not two three concealment of evidence ಎಲ್ಲ ಇದೆ, ಅನ್ಲಾಫುಲ್ ಅಸೆಂಬ್ಲಿ, ಈ ತರ ಎಲ್ಲ ಸೆಕ್ಷನ್ ಅಲ್ಲೂ charge number one two three four ಅಂದು ಚಾರ್ಜ್ ಆಗುತ್ತೆ.
ಹ್ಮ್ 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 ಹ್ಮ್
ಅದರಲ್ಲಿ ಒಬ್ಬರೊಬ್ಬರು ಆರೋಪಿಗಳಿಗೆ ಸಪರೇಟ್ ಚಾರ್ಜ್ ಇರುತ್ತೆ, ಕಾಮನ್ ಚಾರ್ಜಸ್ ಇರುತ್ತೆ.
ಓಕೆ
ಜಡ್ಜಿ ಅದನ್ನ ಓದಿ ಕೇಳ್ತಾರೆ, ಈ ತರ ನಿಮ್ಮ ಮೇಲೆ ಆರೋಪ ಇದೆ, ಏನ್ ಹೇಳ್ತೀರಾ ಅಂದು.
ಹ್ಮ್ ಹ್ಮ್ ಹ್ಮ್
ಒಬ್ರೊಬ್ರಾಗಿ ಆನ್ಸರ್ ಕೊಡ್ತಾರೆ, ಇಲ್ಲ ಅದು ಸುಳ್ಳು ಅಂತ ಹೇಳ್ತಾರೆ, ನಾನ್ ತಪ್ಪು ಮಾಡಿಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ರೆಕಾರ್ಡ್ ಮಾಡಿ ನೆಕ್ಸ್ಟ್ ಅದು ಎವಿಡೆನ್ಸ್ಗೆ ಪೋಸ್ಟ್ ಮಾಡ್ತಾರೆ.
ಓಕೆ, ಇನ್ ಕೇಸ್ ಅವರು ಆರೋಪವನ್ನ ತಳ್ಳಿ ಹಾಕಿದ್ರೆ, ನೀವು ಹೇಳಿದ್ರೆ ನಾವು ತಪ್ಪು ಮಾಡಿಲ್ಲ ಅಂತ ಹೇಳ್ತಾರೆ ಅಂತ, what next next ಪ್ರೊಸೀಜರ್?
ಅದು ಸಾಧ್ಯನೇ ಇಲ್ಲ, ತಳ್ಳಿ ಹಾಕೋ ಚಾನ್ಸೇ ಇಲ್ಲ.
Hmm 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 hmm
ಒಂದು ತಪ್ಪು ಮಾಡಿದೀನಿ ಅಂದ್ರೆ ಅವ್ರಿಗೆ ನೆಕ್ಸ್ಟ್ ಒಂದು ಡೇಟ್ ಕೊಟ್ಟು ಕನ್ವಿಕ್ಷನ್ ಕೊಡ್ತಾರೆ. ತಪ್ಪು ಮಾಡಿಲ್ಲ ಅಂದ್ರೆ ವಿಟ್ನೆಸ್ಗಳಿಗೆ ಸಮನ್ ಕೊಡ್ತಾರೆ.
hmm hmm ಓಕೆ, ಮತ್ತೆ ಇನ್ನೊಂದು ಕೇಳ್ಪಟ್ಟೆ ಸರ್ ನಾನು, ಈಗ ಜಡ್ಜ್ ಕಂಪ್ಲೀಟ್ ಆಗಿ ಅವ್ರು ಏನೆಲ್ಲ ಆರೋಪಗಳನ್ನ ಮಾಡಿದ್ದಾರೆ ಆರೋಪಿಗಳು, ಅದನ್ನ ಓದಿ ಹೇಳ್ತಾರೆ ಜಡ್ಜೆ ಅಂತ ಹೇಳ್ಬಿಟ್ಟು, ಜೊತೆಗೆ ಆರೋಪಿ ಹ್ಮ್
ಹೌದೌದು, ಜಿಸ್ಟ್ ಆ ಜಿಸ್ಟ್ ಅನ್ನು ಓದಿ ಹೇಳ್ತಾರೆ
ಹ್ಮ್ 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 ಓಕೆ
ಪೊಲೀಸರು. ಅದ್ರಲ್ಲಿ ಕಾಲಮ್ ನಂಬರ್ ಸೆವೆಂಟೀನ್ ಅಲ್ಲಿ ಬರ್ದಿರ್ತಾರೆ, ಅದನ್ನೇ ಕಂಪಾರ್ಟ್ಮೆಂಟಲೈಸ್ ಮಾಡಿ ಸಪರೇಟ್ ಸಪರೇಟ್ ಆಗಿ ಓದ್ತಾರೆ.
ಹ್ಮ್ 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 ಹ್ಮ್
ಅದು ಫ್ರೇಮಿಂಗ್ ಆಫ್ ಚಾರ್ಜ್ ಅನ್ನೋದು.
ಹ್ಮ್ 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 ಓಕೆ, ಇನ್ನು ಈ ಸೆಕ್ಷನ್ಸ್ ಬಗ್ಗೆ ಕೂಡ ಮಾಹಿತಿನ ನೀಡ್ತಾರೆ ಜಡ್ಜ್ ಅನ್ನುವಂತಹ ಮಾಹಿತಿ ಇದೆ.
ಏನು ಏನ್ ಮಾಹಿತಿ ಇದೆ?
ಈ ಸೆಕ್ಷನ್ಸ್ಗಳ ಬಗ್ಗೆ ಮಾಹಿತಿನ ಹಂಚ್ಕೊಳ್ತಾರೆ, ಆರೋಪಿಗಳ ಎದುರು ಹೇಳ್ತಾರೆ ಏನೆಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ಅಂತ ಹೇಳ್ಬಿಟ್ಟು.
ಹೌದೌದು, ಈ ಸೆಕ್ಷನ್ ಪ್ರಕಾರ ಈ ಇದು ನಿಮ್ಮೆಲ್ಲ ಆರೋಪ ಇದೆ, ಏನ್ ಹೇಳ್ತೀರಾ ಅಂತ ಕೇಳ್ತಾರೆ.
ಹ್ಮ್ ಓಕೆ.
ಪ್ರತಿಯೊಬ್ಬರು ಸುಳ್ಳು, ಅದು ನಾನ್ ತಪ್ಪು ಮಾಡಿಲ್ಲ ಅಂತಾರೆ. ಅಂದ್ರೆ ಅದನ್ನ ಟೆಸ್ಟ್ ಮಾಡಿ ಎವಿಡೆನ್ಸ್ ಮಾಡಿ ಅಂತ ಹೇಳೋದು ಅರ್ಥ.
ಹ್ಮ್ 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 ಹ್ಮ್
ಅದಾದ್ಮೇಲೆ ನೆಕ್ಸ್ಟ್ ಡೇಟೇ ಕೊಡ್ತಾರೆ, ಇಲ್ಲಾಂದ್ರೆ ಟು ಗೆಟ್ the property ಅಂತ ಒಂದು ಡೇಟ್ ಕೊಟ್ಟು ಆಮೇಲೆ ಟ್ರಯಲ್ ಫಿಕ್ಸ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲಾ ಲಾಯರ್ಗಳು ಸಹ ರೆಡಿ ಇದ್ರೆ ಸರಿ, ನೆಕ್ಸ್ಟ್ ಡೇಟ್ ಫಿಕ್ಸ್ ಮಾಡಿ ಸಮನ್ಸ್ ಕೊಡ್ತಾರೆ.
ಹ್ಮ್ ಓಕೆ ಸರ್, ಈಗ ಈ ಕೇಸ್ ಯಾವ ರೀತಿ ಆಗ್ತಾ ಇದೆ ಅಂತ ಹೇಳಿದ್ರೆ,
ಸಂಜೆ ಹೇಳ್ತೀನಿ, ನಾನು ಕೋರ್ಟ್ ಹತ್ರ ಬಂದ್ಬಿಟ್ಟೆ.
Okay, all right, thank you sir, ಸಾಕಷ್ಟು ಮಾಹಿತಿನ ಹಂಚ್ಕೊಂಡ್ರಿ. Thank you, thank you so much.